Kalanja ತಂಟೆಪಾಡಿಯ ನಿನಾದದಲ್ಲಿ ಸಂವಾದ, ಕನ್ನಡ ಉಳಿಸಲು ಗೋಕಾಕ್ ಮಾದರಿಯ ಚಳವಳಿ, ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರ ಒಂದು ಅಭಿಮತ ಅನ್ನುವಂಥ ಒಂದು ಹೆಡ್ಡಿಂಗ್ ಮೂಲಕ ಒಂದು ಕಾರ್ಯಕ್ರಮದ ವರದಿ ಬಂದಿದೆ. ಈ ವರದಿಯ ಬಗ್ಗೆ ಏನು ಹೇಳ್ತೀರಿ ಸರ್?
ಈ ಕಳಂಜದ ವಸಂತ ಶೆಟ್ಟಿ ಬೆಳ್ಳಾರೆ ಅವರು ಏನಿದ್ದಾರೆ, ಅವರ ಸಂಸ್ಥೆ ನಿನಾದ ಸಂಸ್ಥೆ ತಂಟೆಪಾಡಿಯಲ್ಲಿ ಇದೆ.
ಹೌದು,
ಸಾಂಸ್ಕೃತಿಕವಾಗಿ ತೊಡಗಿಸಿಕೊಂಡಿರುವಂಥ ಪ್ರತಿ ವರ್ಷ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ.
ಪ್ರತಿ ವರ್ಷ ಕೂಡ ವಿಶೇಷ ಕಾರ್ಯಕ್ರಮ, ಹೌದು, ಕಾರ್ಯಕ್ರಮ ಮಾಡ್ತಾರೆ. ಹೌದು ಹೌದು,
ಮೊನ್ನೆ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರು ಇದ್ದು ಒಂದು ಸಂವಾದ ಕಾರ್ಯಕ್ರಮ ನಡೆಯಿತು.
ನಡಿ
ಒಂದಷ್ಟು ವಿಚಾರಗಳು ಅಲ್ಲಿ ಚರ್ಚೆಗಳು, ಸಂವಾದಗಳು ಕನ್ನಡದ ಬಗ್ಗೆ, ಕನ್ನಡವನ್ನು ಉಳಿಸುವ ಬಗ್ಗೆ, ಈ ವಿಚಾರಗಳ ಬಗ್ಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ.
ಕನ್ನಡದ ಬಗ್ಗೆ. ಹೌದು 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 ಹೌದು,
ಸುಳ್ಯದ ಸಾಹಿತಿಗಳು, ಆ ಭಾಗದ ಯುವಕ ಮಂಡಲದವರು ಮತ್ತು ನಿನಾದ ಸಂಸ್ಥೆಯ ಅಭಿಮಾನಿಗಳು ಏನಿದ್ದಾರೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಹ್ಞೂ ಹ್ಞೂ ಹೌದು, ಭಾಗವಹಿಸಿದ್ದಾರೆ. ಓಕೆ ಶಿವಪ್ರಸಾದ್, ಈಗಾಗಲೇ ನಮ್ಮ ಜೊತೆ ವಸಂತ್ ಶೆಟ್ಟಿ ಬೆಳ್ಳಾರೆ ಅವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ತಟ್ಟೆಪಾಡಿ ನಿನಾದ ಒಂದು ಸಾಂಸ್ಕೃತಿಕ ಕಲಾ ಕೇಂದ್ರದ ರೂವಾರಿಗಳು ಸರ್, ಮೊನ್ನೆ ತಾನೇ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ರಿ, ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಮೊನ್ನೆ ನಮ್ಮ ಊರಿನವರಾದ, ಅಂದ್ರೆ ನಮ್ಮ Sullia ತಾಲೂಕಿಗೆ ಸಂಬಂಧಪಟ್ಟವರು, Sullia ತಾಲೂಕಿನವರೇ Doctor Purushottam Bilimale ಅವರು, ಅವರು ನಮ್ಮ ರಾಜ್ಯದ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾಗಿರುವುದು ನಮಗೆಲ್ಲ ತುಂಬಾ ಹೆಮ್ಮೆಯ ಸಂಗತಿ.
Okay sir. ಹ್ಞೂ ಹ್ಞೂ ಖಂಡಿತ ಸರ್.
ಅಂತಹ ಸಂದರ್ಭದಲ್ಲಿ Sullia ತಾಲೂಕಿನ ಎಲ್ಲರೂ ಸೇರಿ ಅವರಿಗೊಂದು ಒಳ್ಳೆಯ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕಿತ್ತು ನಾವು.
ಹ್ಞೂ ಹ್ಞೂ
ಯಾಕಂದ್ರೆ ಅದೊಂದು ಕ್ಯಾಬಿನೆಟ್ ರ್ಯಾಂಕ್ ಪೋಸ್ಟ್ ಅದು.
ಹೌದು.
ಹ್ಞೂ ಹ್ಞೂ
ಸೊ ಅದು ನಾವೆಲ್ಲರೂ ಹೆಮ್ಮೆ ಪಡ್ಬೇಕು ಅದನ್ನ.
ಹೌದು.
ನಾವೇನ್ ಮಾಡಿದ್ದೇವೆ ಅಂದ್ರೆ ಅವರ ಬಗ್ಗೆ ಒಂದು ಅವರ ಸಂಶೋಧನಾ ಲೇಖನಗಳನ್ನ ಒಟ್ಟು ಮಾಡಿ ಒಂದು ಕೃತಿಯನ್ನ ತಂದೆವು. ಅದನ್ನ ಬೆಂಗಳೂರಲ್ಲಿ ಬಿಡುಗಡೆ ಮಾಡಿ ಈಗ ಇದೀಗ ನಿನಾದದಲ್ಲಿ ಬಿಡುಗಡೆ ಮಾಡಿದ್ದೇವೆ.
ಹ್ಞೂ ಓಕೆ,
ಸುಮಾರು ಒಂದು 100 ಜನ ಬಂದಿದ್ರು.
ಹ್ಮ್.
ಎಲ್ಲರೂ ಸಾಹಿತಿಗಳು, ಸಾಹಿತ್ಯ ಪ್ರಿಯರು.
ಹಾಂ ಹಾಂ
ತುಂಬಾ ಒಳ್ಳೆಯ ಕಾರ್ಯಕ್ರಮ, ತುಂಬಾ ಸಂತೋಷ ಕೊಟ್ಟಂತ ಕಾರ್ಯಕ್ರಮ ಅದು.
ಹ್ಞೂ.
okay sir. Okay sir, thank you thank you thank you.
Okay okay sir, thank you.
ಧನ್ಯವಾದಗಳು ಸರ್.
Yes, ಇದು ನಿನಾದ ಒಂದು ತಂಟೆಪಾಡೆಯಲ್ಲಿ ನಡೆದಂಥ ಕಾರ್ಯಕ್ರಮದ ಬಗ್ಗೆ, ಅದರ ಉದ್ದೇಶದ ಬಗ್ಗೆ ನಮಗೆ ತಿಳಿಸಿದರು.
Okay okay sir. ಹೌದು ಹೌದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL ಆಚಾರ್ಯ ಜುವೆಲ್ಲರ್ಸ್.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನ ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು 100% ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, 100% ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.